ಇವರು ಸಾಮಾನ್ಯ ಮನವೈದ್ಯರಲ್ಲ. ಅಮೆರಿಕದ ಮಿಯಾ ಖಲೀಫರವರ ಬಗ್ಗೆ ಅಧ್ಯಯನ ಮಾಡಿ ಚಿನ್ನದ ಪದಕ ಪಡೆದವರು ಇವರು. ಅಷ್ಟೇ ಅಲ್ಲ, ವಿಶ್ವ ಪ್ರಖ್ಯಾತಿ ಪಡೆದ ಕ್ರೋಮಿನ ತಜ್ಞ ಜಾನಿ ಸಿನ್ಸ್ ರವರ ಮೊದಲ ಶಿಷ್ಯ ಇವರು.
Congratulation brother.
Troll ಮಾಡೋರಿಗೆ ಏನಂತೀರಾ? ಏನ್ ಹೇಳಕ್ಕಾಗುತ್ತೆ? Thank you ಅಂತ ಹೇಳ್ತೀನಿ. ಯಾರೇ
Women.
Troll ಮಾಡಿದ್ರು, thank you so much ಎಲ್ಲರಿಗೂ. Thank you brothers.
ಹೇಳಿದ್ದಾಯ್ತಲ್ಲ, ಒಯ್ತಾ ಇರು.
ಏನ್ ಹೆಣ್ಮಗು ಹೆಣ್ಮಗು ಅನ್ನೋದು? ಹಾ ಹೌದು, ಹೆಣ್ಮಗು. ಯಾಕೆ ಡೌಟಾ? ತೆಗೆದು ತೋರ್ಸ್ಲಾ?
ನೀನ್ ಸಾಮಾನ್ ಮುಟ್ಕೊಂಡು ಹೇಳು.
ಆಧಾರ್ ಕಾರ್ಡ್ ಹೇಳಿದ್ದು.
ನೋಡಕ್ಕಾಗದೆ, ಅಳಕ್ಕಾಗದೆ, ನಗೆಯಕ್ಕಾಗದೆ, ಬಾಳಕ್ಕಾಗದೆ, ಮರೆಯಕ್ಕಾಗದೆ, ಥೂ ನಿನ್ ಬಾಳೆಗೆ ಬೆಂಕಿ ಹಾಕ. ಓ ಹೆಣ್ಮಗು ಹೆಣ್ಮಗು ಓ.
ಉಖದಿ ಉಖದಿ ಉಖದಿ.
ಬಿಂಕದ ಸಿಂಗಾರಿ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮೈ ಡೊಂಕಿನ ವೈಯಾರಿ ಈ ಸವಿಗಳಿಗೆ.
ಅಣ್ಣ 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 ನನ್ನ ಕೈಯಲ್ಲಿ ಆಯ್ತಾ?
ಅಲ್ಲ ಜನರೇ, ನನ್ನ ಹೆಸರು ಕಪ್ಪಿ ಅಲ್ಲ ಜನರೇ, ಕಿಪ್ಪಿ ಅಂತ. ಅದು ಪೆಟ್ ನೇಮ್ ಜನರೇ, ಕೀರ್ತಿ ಅಂತ ಇರೋದು ಜನರೇ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅದೆಂತಕ್ಕೆ ಕಪ್ಪಿ ಮಾಡ್ತಾ ಇದ್ದೀರಾ ಎಲ್ಲರೂ? ಎಂತಾನೆ ಜನರೇ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನಗೆ ವಿಷ್ಣುದಾದ ಅವ್ರ ಸಾಂಗು ಅಂಜದ ಎದೆಯಲ್ಲಿ ನಂಜೆ ಇಲ್ಲ.